ಇಲ್ಲಿ ಚೆಕ್ ಪೋಸ್ಟ್ ಇರಬೇಕು ಇದು. ಅಲ್ಲೇನೋ ರೋಡ್ ರಿಪೇರ್ ಇದೆ, ಬೈಪಾಸ್ ಮಾಡಿದ್ದಾರೆ. ಇಲ್ಲಿ ಚೆಕ್ ಪೋಸ್ಟ್ ಚೆಕಿಂಗ್ ನಡೆಯುತ್ತೆ ಇಲ್ಲಿ.
ಯಾವ ಊರು?
இங்க பாருங்க, ஆட்டு கிடையாது, ஊர் தேவரா கூட இருக்கட்டும் உங்களுக்கு.
ಹಾಂ.
போகிறீங்க, தேவஸ்தானம் கும்பிடுறீங்க, வந்துகிட்டே இருக்கணும். ಗೊತ್ತಾಯ್ತಾ ಏನ್ ಹೇಳ್றேன்னு? ಮನೆ ದೇವರು ಇರು ದೇವರன்னு சொல்லிட்டு ಅಲ್ಲಿ இருந்தீங்கன்னா ஜீப் தான் வர வைப்பேன்.
ಹಾಂ,
ಗೊತ್ತಾಯ್ತಾ ಏನ್ ಹೇಳ್றேன்னு?
ಸರಿ ಸರಿ.
5 ಗಂಟೆಗೆ இங்க ಲಾಕ್ ಮಾಡ್றோம், 5 வரைக்கும் கூட வந்துடுங்க.
ಹಾಂ ಹಾಂ,
ಗೊತ್ತಾಯ್ತಾ ಏನ್ ಹೇಳ್றೇன்னு? 5 வரைக்கும் கூட ಇಲ್ಲಿ வரணும் நீங்க. என்ன டென்ட்டா? டென்ட்டா? நீ டென்ட் எடுத்துட்டு போனா நீ உள்ள டென்ட் வச்சுட்டு போ.
ಬರ್ತೀವಿ ಬಿಡಿ ಸರ್.
நீ ஆனா நீ இங்க பாருங்க, நீங்க அன்னைக்கு இருந்துட்டீங்கன்னா ஜீப் தான் வரும் உங்களுக்கு. சொல்லி கேளுங்க.
ಬರ್ತೀವಿ ಬರ್ತೀವಿ, ಆಯ್ತು ಬಿಡಿ, ಬರ್ತೀವಿ. ಏನ್ ಬ್ರೋ ಇವ್ರು ಹಿಂಗೆ ಹೇಳ್ತಾ ಇದಾರೆ?
ಯಾರು ಹೊಸ ರೂಲ್ಸ್ಗಳು ಯಾವ ಇರಲೇ ಇರಲಿಲ್ಲ.
ಹಾ
ಇವರು ಯಾರು ಇವ್ರು ಹುಟ್ಟಾಕೊಂತಾರ ರೂಲ್ಸ್ಗಳು.
ಹಾ
5:30 ಕ್ಲಾಸು 6:30 ಕ್ಲಾಸು ಅಂತ.
ಹಾ, ಈಗ ಹೋಗ್ಬಿಟ್ಟು 5:30 ವಾಪಸ್ ಬಂದ್ಬಿಡ್ಬೇಕು ನಾವು. ಅಲ್ಲ, 5:30 ವಾಪಸ್ ಬಂದ್ಬಿಡ್ಬೇಕು ಅಂತ ಹೇಳಿ
ಯಾವ್ದು ಇಲ್ಲ, ಬರ್ಲಿ ದೇವಸ್ಥಾನ
ಜೀಪ್ ಎತ್ಕೊಂಡ್ ಬರ್ತಾನೆ ಅಂತಲ್ಲ.
ಬರ್ಲಿ ಬಿಡು.
ಈಗ ಇದು ತಮಿಳ್ನಾಡ್ದ ಕರ್ನಾಟಕದ ಅದು ಚೆಕ್ ಪೋಸ್ಟ್?
ಚೆಕ್ ಪೋಸ್ಟ್ ತಮಿಳ್ನಾಡವ್ರು ಹಾಕೊಂಡು
ಕರ್ನಾಟಕದಲ್ಲಿ ಹಾಕೊಂಡಿದ್ದಾರೆ ಬೋರ್ಡ್ ಅಲ್ಲ,
ಓಲ್ಡ್ ಕನ್ನಡ ಎಲ್ಲ ಕನ್ನಡದವ್ರು.
ಕನ್ನಡದವರೇ ಬರೋದೆಲ್ಲ ಅಂತ ಹೇಳಿ.
ಇವರು ಬೇಕು ಬೇಕಾದಕ್ಕೆಲ್ಲ ರೂಲ್ಸ್ ಮಾಡ್ಕೊಂತಾರಲ್ಲ ಇವರು. ನಾ ಬಂದಾಗ ನಾನು ಬೇಕಾದ್ರೆ ನಾನು ಫೋಟೋಸ್ ಬೇಕಾದ್ರೆ ಆಡ್ ಮಾಡ್ಕೊಡ್ತೀನಿ. ನಾನು ನೈಟ್ ಸ್ಟೇ ಆಗಿರೋದು.
ಹಾ
ನಾನು ಲಾಸ್ಟ್ ಟೈಮ್ ಬಂದಾಗ ನೈಟ್ ಸ್ಟೇ ಆಗಿರೋದು. ಐದು ಹತ್ರ ಫುಟೇಜ್ ಇದೆ, ಫುಟೇಜ್ ಬೇಕಾದ್ರೆ ಕೊಡ್ತೀನಿ ನಿಮಗೆ.
ಹಾ, ಅಲ್ಲ ಸರ್,
ಯಾವ್ದು ರೂಲ್ಸ್ಗಳು ಮಾಡ್ಕೊಂಡಿರೋ. 5 ಗಂಟೆ ಒಳಗಡೆ ವಾಪಸ್ ಬರ್ಬೇಕು, 4 ಗಂಟೆ ಒಳಗಡೆ ವಾಪಸ್ ಬರ್ಬೇಕು.
ನಾವು ಅಂದ್ಬಿಟ್ಟು ಸುಮ್ಮನೆ ಇರ್ಬೇಕಾಯ್ತು, ಬರ್ತೀವಿ ಅಂದ್ಬಿಟ್ಟು ಸುಮ್ಮನೆ ಇರ್ಬೇಕಾಯ್ತು, ಸ್ಟೇ ಹೇಳ್ಬಾರ್ದಾಯ್ತು.
ಹಂಗೆ ಇದು ಮಾಡಿದ್ರಲ್ಲ ಇದೆ.
ಟೆಂಟ್ ಅಲ್ಲ ಅನ್ಬೇಕಾಯ್ತು, ಅದು ಬಟ್ಟೆ ಬ್ಯಾಗ್ ಅಂತ ಹೇಳಿದ್ರೆ ಆಗೋಗಿರೋದು. ಅವ್ರಂತ ಟೆಂಟ್ ಎಷ್ಟು ನೋಡೋರು.
ಬರ್ಲಿ, ಏನಾಯ್ತು ಬರ್ಲಿ, ಜಾಸ್ತಿ ಒಂದ್ಸಲ ಬರ್ತೀನಿ.
ಬನ್ನಿ ಅಲ್ಲಿ ಕೇಳೋಣ ದೇವಸ್ಥಾನ ಹತ್ರ ಏನ್ ಹೇಳ್ತಾರೆ.
ಸೊ ಚೆಕ್ ಪೋಸ್ಟಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳ್ಬಿಟ್ಟಿದ್ದಾರೆ, ನೀವು 5:30 ಒಳಗಡೆ ರಿಟರ್ನ್ ಇರಬೇಕು, ಸ್ಟೇ ಮಾಡೋಂಗಿಲ್ಲ, ಕ್ಯಾಮ್ರಾನು ಅಲೋ ಮಾಡೋಂಗಿಲ್ಲ, ಮತ್ತು ಸ್ಪೀಕರಲ್ಲಿ ತಗೊಂಡೋಗಿ ಅಲ್ಲಿ ಸೌಂಡ್ ಮಾಡೋಂಗಿಲ್ಲ, ನೈಟ್ ಸ್ಟೇ ಇಲ್ಲವೇ ಇಲ್ಲ, ಟೆಂಟೆಲ್ಲ ಇಲ್ಲೇ ಇಟ್ಬಿಟ್ಟು ಹೋಗಿ ಅಂದರು. ನಾವು ತಗೊಂಡು ಬಂದ್ಬಿಟ್ಟಿದ್ದೀವಿ. ನಮ್ಮ ಫ್ರೆಂಡು ಇಲ್ಲ ಬ್ರೋ, ನಾವು ಲಾಸ್ಟ್ ಟೈಮೆಲ್ಲ ಬಂದು ಸ್ಟೇ ಮಾಡಿ ಹೋಗಿದ್ದೀವಿ, ಆ ಥರ ಏನು ತೊಂದರೆ ಇಲ್ಲ, ಇವ್ರೇನೋ ಹೊಸ್ದಾಗಿ ಮತ್ತೆ ರೂಲ್ಸ್ ಏನೋ ಹೇಳ್ತಾವ್ರೆ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ, ಅಲ್ಲಿಗೆ ನಾವು ದೇವಸ್ಥಾನ ಹತ್ರ ಹೋಗಿ ಕೇಳಿದ್ರೆ ಅಲ್ಲಿ ಏನು ಇನ್ಫಾರ್ಮೇಶನ್ ಸಿಗುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ನಾವೇನಾದರೂ 5:30ಕ್ಕೆ ಹೋಗಿಲ್ಲ ಅಂದರೆ ಜೀಪ್ ತಗೊಂಡು ಬರ್ತಾರಂತೆ. ನೋಡಿ, ಈ ಥರ ಇದೆ ರೋಡು, ಚೆನ್ನಾಗಿದೆ ಬಟ್.
ನಾವು ಬಂದಾಗ 4:30.
ಹಾಂ ಹಾಂ
ಅವನೇನಾದ್ರು ಕೇಳಿದ್ರೆ, ಅಪ್ಪ ಗಾಡಿ ತೊಗೊಂಡು ಪೂಜೆ ಮಾಡ್ಸೋ 6 ಗಂಟೆ ಆಯ್ತು, 6 ಗಂಟೆ ಮೇಲೆ ಬಂದ ನೀವು ಯಾವ ಇರಲಿಲ್ಲ, ನಾವು ವಾಪಸ್ ಹೋಗ್ರಿ ಅಂತ ಹೇಳೋರು.
ಹಾಂ ಅಲ್ಲಿ ಆಚೆ ಹೋಗೋದೇನು ದೊಡ್ಡ ವಿಷಯ ಅಲ್ಲ ಬ್ರೋ, ಎಷ್ಟು ಗಂಟೆಲ್ಲಿ ಹೋದ್ರು. ಆ ಸೈಡಲ್ಲಿ ನೋಡಿದ್ರ ಹಚ್ಚಿ ಇಳಿಸ್ಬಿಟ್ಟಾರೆ ಗಾಡಿಗಳು.
ಹಾಂ, ಈ ಕಡೆ ನೋಡ್ರಿ,
ಏನಿದು? ಓಹೋ, ಇದು ನೋಡಿ ಎಷ್ಟು ಡೀಪ್ ಇದೆ ಇಲ್ಲಿ ಹಳ್ಳ.
ಎಲ್ಲ ಈಗ ಹೊಸದಾಗಿ ಮತ್ತೆ ಮಣ್ಣೆಲ್ಲ ತೊಳ್ಳಿ ರೋಡು ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ. ರೀಸೆಂಟ್ ಆಗಿ ಮಣ್ಣೆಲ್ಲ ತೆಗೆದು ರೋಡ್ ಮಾಡ್ದಂಗಿದ್ದಾರೆ. ರೀಸೆಂಟ್ ಆಗಿ ಇದೆಲ್ಲ ಮಣ್ಣು ತೆಗೆದು JCB ನಲ್ಲಿ ರೋಡ್ ಮಾಡಿದ್ದಾರೆ. ದಬ್ಗುಳಿ ಫಾರೆಸ್ಟ್ ಇದು ಚೆನ್ನಾಗಿದೆ ವ್ಯೂ. ಈ ಕಡೆನೂ ಕಾಡು, ಈ ಕಡೆನೂ ಕಾಡು, ಬಟ್ ಇದು ಎತ್ತರದಲ್ಲಿದೆ ಲೆಫ್ಟ್. ಈ ಕಡೆ ಬಂದ್ರೆ ನೋಡಿ ಫುಲ್ ಆ ಕಡೆ ಡೌನು. ಆಕ್ಚುಲಿ ಈಗ ಸ್ವಲ್ಪ ಎಲ್ಲ JCB ನಲ್ಲಿ ಹೊಡೆದ್ಬಿಟ್ಟು ರೋಡ್ ಅಗಲ ಮಾಡಿದ್ದಾರೆ. ಗುಂಡಿಗಳು ಸ್ವಲ್ಪ ಮುಚ್ಚಿಬಿಟ್ಟಿದ್ದಾರೆ, ಕಡಿಮೆ ಆಗಿದೆ ಈಗೆಲ್ಲ. ಸ್ವಲ್ಪ ಆರಾಮಾಗಿ ಹೋಗ್ಬಿಡ್ಬೋದು. ಬಟ್ ಸ್ಕಿಡ್ ಆಗ್ತಾ ಇರುತ್ತೆ.
ಎಳ್ಕೊಂಡು ಹೋಗುತ್ತಲ್ಲ ಬ್ರೋ, ಸ್ಲಿಪ್ ಆಗ್ತಾ ಇರುತ್ತೆ ವೀಲು ಫುಲ್ ಬ್ರೇಕ್ ಹೊಡೆದಾಗ ಎಕ್ಸ್ಪಲ್ಸಲ್ಲಿ ಈ ಥರ ಆಫ್ ರೋಡಲ್ಲೆಲ್ಲ. ಹಾಂ ನೋಡಿ, ಅದು ಕಲ್ಲೆಲ್ಲ ಸಿಕ್ಬಿಟ್ರೆ. ಹಾಂ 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 ಅದು ಆ್ಯಕ್ಚುಲಿ ನಾನು ತುಂಬ ಆಫ್ ರೋಡ್ ವೀಡಿಯೋಸ್ ನೋಡ್ತೀನಿ. ಈ ವಿಡಿಯೋದಲ್ಲಿ ನೋಡೋವಾಗ ನಮಗೇನು ಗೊತ್ತಾಗಲ್ಲ ಅಷ್ಟಾಗಿ. ಯಾರ್ದೋ ನಂಬರ್ ಪ್ಲೇಟೇ ಬಿದ್ದೋಗಿದೆ ಪಾಪ. ಈ ಓಡಿಸೋವಾಗ ನಮ್ಗೆ ಆ ಫೀಲ್ ಆಗುತ್ತಲ್ಲ, ಅದು ಹೆಂಗೆ ರೆಕಾರ್ಡ್ ಮಾಡೋಕ್ಕಾಗುತ್ತೆ? ಅದು ಹಿಂದೆಗಡೆ ಒಂದು ಕ್ಯಾಮ್ರಾ ಇಟ್ಟು ವೀಲ್ಗೆ ರೆಕಾರ್ಡ್ ಮಾಡ್ಬೇಕಷ್ಟೆ. ಸೊ ಅದು ನಮಗೆ ಮುಂದೆ ಹೋಗ್ಬೇಕಾದ್ರೆ ನಮ್ಗೆ ಅಷ್ಟು ಕಷ್ಟ ಅನ್ಸಲ್ಲ, ವಿಡಿಯೋ ನೋಡ್ತಾ ಇದ್ರೆ ಆರಾಮಾಗಿ ಹೋಗ್ತಾ ಇದ್ದಾನೆ ಅಂತ. ಬಟ್ ಅದು ಕಂಟ್ರೋಲಿಂಗ್ ಮಾಡೋದು ಇರ್ತೈತಲ್ಲ ರಿಯಲಾಗಿ, ಅಪ್ಪಲ್ಲಿ ಡೌನಲ್ಲಿ ಫುಲ್ ಕಲ್ಲುಗಳೆಲ್ಲ ಬಂದಾಗ ಗಾಡಿ ಇಳಿಸ್ಬೇಕಾದ್ರೆ ತುಂಬ ಸ್ಕಿಡ್ ಆಗ್ತಾ ಇರುತ್ತೆ ಗಾಡಿ. ಅದನ್ನೆಲ್ಲ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಇರುತ್ತೆ. ಆಫ್ ರೋಡ್ ಏನು ಅಷ್ಟು ಈಸಿ ಅಲ್ಲ. ಸುಮ್ಮನೆ ಹಿಂಗೆ ಮಣ್ಣು ಕಲ್ಲು ಗುಂಡಿ ಇದು ಸ್ಟ್ರೈಟಾಗಿ ಇದ್ಬಿಟ್ರೆ ಪರವಾಗಿಲ್ಲ, ಬಟ್ ಅಪ್ಪು ಡೌನ್ಸ್ ಎಲ್ಲ ಇರುವಾಗ ತುಂಬಾ ಕಷ್ಟ ಇರುತ್ತೆ. ಸೊ ಇದು ನೋಡಿ ದಬ್ಗುಳಿ ರಿವರ್, ಇಲ್ಲಿ ಬಂದ್ಬಿಟ್ವಿ ನಾವು. ನೋಡಿ ಇಲ್ಲಿ ದಬ್ಗುಳಿ ರಿವರ್ ಹತ್ರ ಬಂದಿದ್ದೀವಿ. ತುಂಬ ಜನ ಇದ್ದಾರೆ ಇಲ್ಲೆಲ್ಲ, ಎಲ್ಲ ಕಾರುಗಳು ಬಂದಿದೆ, ಎಲ್ಲ ನೀರಲ್ಲಿ ಹೋಗಿ ಆಟ ಆಡ್ತಾ ಇದ್ದಾರೆ. ಸೊ ಅವ್ರು ಹೇಳಿದ್ರು ಜೀಪ್ ಹಾಕೋ ಬಂದ್ಬಿಡ್ತೀವಿ ಅಂತ, ಏನು ಮಾಡ್ತಾರೋ ಗೊತ್ತಿಲ್ಲ. ನಾವು ಸ್ಟೇ ಮಾಡೋಣ ಅಂತ ಬಂದರೆ ನೀರೇನು ಅಷ್ಟು ಜಾಸ್ತಿ ಇಲ್ಲ, ಬಟ್ ನೀರಿದೆ. ನೀರಲ್ಲಿ ಆಟ ಆಡ್ತಾ ಇದ್ದಾರೆ. ಕಾಣಿಸ್ತಾ ಇದೆಯಾ ರಿವರ್ ಎಲ್ಲ? ಸೊ ಇದು ರಿವರ್ ಹತ್ರದಿಂದ ಮತ್ತೆ ದೇವಸ್ಥಾನಕ್ಕೆ ಹೋಗೋದು ದಾರಿ. ಎಲ್ಲಿ ದೇವಸ್ಥಾನ? ಇದು ದೇವಸ್ಥಾನ. ಓಕೆ,
ಇವ್ರಿಗೆ ಇಷ್ಟ ಬಂದಿದ್ದು ರೂಲ್ಸ್ ಎಲ್ಲ ಮಾಡ್ಕೊಂಡವರು.
ಯಾರು ಬರೋ ದೇವಸ್ಥಾನದವ್ರು ಯಾರನ್ನಾದ್ರೂ ಕೇಳಬೇಕಿತ್ತು.
ಇಲ್ಲೇ ಈ ದೇವಸ್ಥಾನ ಐನೂರೆಲ್ಲ ಪರಿಚಯನೇ ಬನ್ನಿ ಬ್ರೋ.
ಹಾಂ,
ಇವ್ರಿಗೆ ಬೇಕಾದಂಗೆಲ್ಲ ರೂಲ್ಸ್ ಮಾಡ್ಕೊಂಬಿಟ್ರೆ.
ನೋಡಿ, ಇದು ಹಳೇದೇನೋ ಒಂದು ದೇವಸ್ಥಾನನ ಏನದು, ಗುಪ್ಪು ಗೋಪುರ ಎಲ್ಲ ಇದೆ. ಹಾಂ.
ಹೇಳದ್ನಲ್ವಾ?
ಹಾಂ.
ನೀರಲ್ಲಿ ಮಂತ್ರ ಮಾಡಿ ರೈಲ್ ಕಂಬಿಗಳನ್ನ ತಗೊಬಂದು ಇದು ಮಾಡ್ತಾ ಇದ್ರು ಅಂತ.
ಇಲ್ಲಿ?
ದರ್ಗಾ ಇದು ಒಬ್ಬ ಮುಸ್ಲಿಮ್ಸ್ ಅಂತ ಕಟ್ಟಿದ್ದ ಅಂತ.
ಹಾಂ ಹಾಂ.
ಕೋಟೆ.
ಎಲ್ಲಿ ಬಂದ್ರು ಬಂದು ಕಟ್ತಾರೆ ಒಬ್ರು ಅವರು. ಇದು ಇಲ್ಲಿ ಅಡುಗೆಗಳು ಮಾಡ್ಕೊಂಡು ತಿನ್ನೋದಾ ಜಾಗ?
ಮಾಡಕ್ಕೆ ಇದು ಐಟಮ್ಸ್ ಇರುತ್ತೆ.
ಹಾಂ. ಕೋತಿಗಳಿದೆ. ಹಾಂ, ಐಟಮ್ ಎಲ್ಲ ಹುಷಾರಾಗಿ ಇಟ್ಕೋಬೇಕು.